ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕ ಅಥವಾ ನಮ್ಮ ಮನೆಯಲ್ಲಿ Bhogi ವಿಶೇಷವಾಗಿ ನಾವು ಯಾವ್ಯಾವ ಅಡುಗೆಗಳನ್ನ ಮಾಡಿರ್ತೀನಿ ಅಂಥೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದೊಂದನ್ನಾಗಿಯೇ ತೋರಿಸ್ತೀನಿ ನಿಮಗೆ ನೋಡಿರಿ. ಫಸ್ಟ್ ನಾನಿಲ್ಲಿ ಮೊಸರನ್ನ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ನೋಡಿ, ಸಪ್ರೇಟ್ ಅನ್ನ ಮಾಡಿ ಮೊಸರು ಕಲಸಿರುವಂಥ ಅನ್ನ ಅಲ್ಲ, ಇದನ್ನು ಹುಳಿ ಹಾಕಿ ಮಾಡ್ತೀವಿ ರೀ ನಾವು. ರಾತ್ರಿಯೇ ಮಜ್ಜಿಗೆಯಲ್ಲಿ ಅಕ್ಕಿ ನೆನೆಸ್ಬಿಟ್ಟು ಹುಳಿ ಹಾಕಿ ಮಾಡುವಂಥ ಮೊಸರನ್ನ ನೋಡಿರಿ. ಎಷ್ಟು ಬ್ಯಾ ಈ ರೀತಿ ಮಾಡೋದ್ರಿಂದ ಬೆಣ್ಣೆ ಥರ ಬಂದಿರ್ತದೆ ರೀ, ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತದೆ ರೀ. ಮತ್ತು ಇದಕ್ಕೆ ನಾವು ಬೆಳ್ಳುಳ್ಳಿ ಉಪ್ಪನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿರ್ತೀವಿ. ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕೋದಿಲ್ಲ, ಈ ರೀತಿ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಹಾಕಿರ್ತೀವಿ ರೀ. ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತದೆ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮೊಸರನ್ನ ಅಂತಲೂ ಕರಿಬೋದು. ನಮ್ಮ ಉತ್ತರ ಕರ್ನಾಟಕದ ಅಥವಾ ನಮ್ಮ ಮನೆಯಲ್ಲಿ ನಾವು ಈ ರೀತಿ ಮಾಡ್ತೀವಿ ರೀ. ಒಂದೊಂದನ್ನಾಗಿ ತೋರಿಸ್ತೀವಿ. ಅಡುಗೆ ಮುಗಿದ್ಮೇಲೆ ನಾನು ಪೂಜೆನೂ ಮಾಡ್ಕೊಂಡಿರ್ತೀನಿ, ಅದ್ಮೇಲೆ ಇದನ್ನು ತೋರಿಸಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ರೀ ನಿಮ್ಗೆ ಸೆಕೆಂಡ್. ನೋಡಿ, ನಾನು ನೆಕ್ಸ್ಟ್ ಐಟಮನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ರೆಸಿಪಿ ಅಂದ್ರೆ ನಾವು ಈ Bhogi ಸಲುವಾಗಿನೂ ಮಾಡ್ಕೊಂಡಿರ್ತೀವಿ ರೀ ಜುಣಕದ ವಡಿ. ಮೊನ್ನೆ ರೀಸೆಂಟಾಗಿಯೇ ನಾನು ಜುಣ್ಕದ ವಡಿಯನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ಕೊಂಡು ತೋರಿಸಿದ್ದೆ ನೋಡಿರಿ. ಜುಣ್ಕದ ವಡಿ ಮಾಡಿಬಿಟ್ಟು ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿಟ್ಟಿನಿ ನೋಡಿರಿ. ಇಲ್ಲಿ Bhogi ಸ್ಪೆಷಲಾಗಿ ಒಬ್ರಿಗೊಬ್ರು ಮನೆಯಲ್ಲಿ ಅಂದ್ರೆ ಬಾಜು ನೇಬರ್ಸಿಗೆಲ್ಲ ನಾವು ಏನು ಮಾಡ್ತೀವಿ ರೀ, ತಾಟನ್ನು ಈ ರೀತಿ ಅಡುಗೆಯನ್ನು ತಾಟ್ನಲ್ಲಿ ಹಚ್ಚಿ ಒಬ್ರಿಗೊಬ್ರು ಶೇರ್ ಮಾಡ್ತೀವಿ ನೋಡ್ರಿ. ನೋಡಿ, ಜುಣ್ಕದ ವಡಿಯನ್ನು ತೋರಿಸಿದ್ದೀನಿ ನಾನು ನಿಮ್ಗೆ. ನೆಕ್ಸ್ಟ್ ಇನ್ನೊಂದು ಏನು ಮಾಡಿದ್ದೀನಿ ತೋರಿಸ್ತೀನಿ ನೋಡ್ರಿ. ನೋಡಿ, ಎಲ್ಲವನ್ನು ಅಡುಗೆ ಆದಮೇಲೆ ನಾವು ಪೂಜೆ ಮಾಡ್ಕೊಂಡಿರ್ತೀವಿ ರೀ. ನೋಡಿ, ಇವತ್ತಿನ Bhogi ಮೇನ್ ಸ್ಪೆಷಲ್ ಪಲ್ಯ ರೀ ಇದು. ನೋಡಿ, ಇದರಲ್ಲಿ ಐದು ಥರ ವೆಜಿಟೇಬಲ್ಸನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಾಡಿರ್ತೀವಿ ನೋಡ್ರಿ ನಾವು ಇದನ್ನು ಪಲ್ಯ. ಇದು ಸಜ್ಜಿ ರೊಟ್ಟಿಗಂತೂ ಬೆಸ್ಟ್ ಕಾಂಬಿನೇಷನ್ ರೀ, ತುಂಬ ಟೇಸ್ಟಿಯಾಗಿರ್ತದೆ. ಪ್ರತಿ ವರ್ಷ ನಾವು ಇದನ್ನು ಭೋಗಿಗೆ ಅಷ್ಟೇ ಮಾಡೋದು ನೋಡ್ರಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ ಇದು. ಸಜ್ಜಿ ರೊಟ್ಟಿ ಜೊತೆ ತುಂಬಾ ಟೇಸ್ಟಿಯಾಗಿರ್ತದೆ. ಇದು ಐದು ಅವರೆಕಾಯಿ, ಗಜ್ರಿ, ಬದನೆಕಾಯಿ, ಆಮೇಲೆ ತೊಪ್ಪಲು ಉಳ್ಳಾಗಡ್ಡಿ ಅಥವಾ ಸ್ಪ್ರಿಂಗ್ ಆನಿಯನ್ನು ಮತ್ತು ಕಡಲೆಕಾಳನ್ನು ಕಡಲೆಕಾಳನ್ನು ಹುರಿದ್ಬಿಟ್ಟು ಈ ರೀತಿ ಪಲ್ಯವನ್ನು ಮಾಡ್ಕೊಂಡಿರ್ತೀವಿ ರೀ. ಇದು ನಾವು ಮಿಕ್ಸ್ ಪಲ್ಯ ಅಂತಲೂ ಕರಿತೀವಿ. ಇದನ್ನೊಂದು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ನೋಡ್ರಿ ನಾನು ನಿಮಗೆ. ಈ ಕುಕ್ಕರ್ನಲ್ಲಿ ಕುಕ್ಕರ್ನಲ್ಲಿ ನಾ ಏನು ಮಾಡೀನಿ ಅಂದ್ರೆ ಮೊಳಕೆ ಕಾಳು ಪಲ್ಯ ನಾನು ಯಾವಾಗಲೂ ಕುಕ್ಕರ್ನಲ್ಲೇ ಮಾಡ್ತೀನಿ. ಕುಕ್ಕರ್ನಲ್ಲಿ ಮಾಡೋದ್ರಿಂದ ಸಾಫ್ಟ್ನು ಆಗ್ತದೆ, ತುಂಬಾ ಚೆನ್ನಾಗಿ ಹತ್ತದ ರೀ ಇದು. ಆ ಟೊಮ್ಯಾಟೊ ರಸದಲ್ಲಿನೇ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಲೋ ಫ್ಲೇಮ್ದಲ್ಲಿಟ್ಟು ಒಂದು ಸಿಟಿಯನ್ನು ತೊಗೊಂಡಿರ್ತೀನಿ. ನೋಡಿ, ಈ ಮೊಳಕೆ ಕಾಳು ಪಲ್ಯ ನೋಡಿ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಈ ಮೊಳಕೆಯನ್ನು ನಾನು ಮನೆಯಲ್ಲಿನೇ ಮಾಡ್ಕೊಂಡೀನಿ, ನಾ ಏನು ಹೊರಗಡೆಯಿಂದ ತಂದಿಲ್ಲ. ಮೊಳಕೆಯನ್ನು ಮನೆಯಲ್ಲೇ ಬರೆಸಿ ಈ ಹಸಿ ವಟಾಣಿ ಸೀಸನ್ ಅಲ್ರಿ ಈಗ, ಅದನ್ನು ಹಾಕಿಬಿಟ್ಟು ಈ ಮೊಳಕೆ ಕಾಳಿನ ಪಲ್ಯನ ಮಾಡೀನಿ ರೀ. ಇವೆಲ್ಲ ಸಜ್ಜಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಇರೋ ಪಲ್ಯನೇ ರೀ ಇದು. ಸಗ ಸಂಕ್ರಾಂತಿ Bhogi ಸ್ಪೆಷಲ್ ಎಲ್ಲ ಪಲ್ಯಗಳು ರೀ.
ನೋಡಿರಿ, ನೆಕ್ಸ್ಟ್ ಏನೇನು ಮಾಡೀನಿ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ ಒಂದೊಂದನ್ನು. ನೋಡಿ, ನೆಕ್ಸ್ಟ್ ಇದನ್ನು ನಾನು ಏನು ಮಾಡ್ಕೊಂಡಿದ್ದೀನಿ ಅಂದ್ರೆ ನೋಡಿ, ಇದು ಯಾವ ಪಲ್ಯ ಗೊತ್ತಾಯ್ತ್ರಿ ನಿಮ್ಗೆ? ಇದು ಕಡ್ಲಿ ಪಲ್ಯ. ನೋಡಿ, ಇದು ಸೀಸನಲ್ ಫುಡ್ ರೀ ಇದು. ಇದು ಕಡ್ಲಿ ಪಲ್ಯ ಯಾವಾಗಲೂ ಸಿಗೋದಿಲ್ಲ, ಈ ಟೈಮ್ದಾಗಂತೂ ತುಂಬಾ ವಿಶೇಷ ರೀ ಇದು. ಕೆಲವೊಬ್ರು ಬೇಳೆಕಾಳನ್ನು ಹಾಕಿನೂ ಮಾಡ್ತಾರೆ. ತುಂಬ ಎಳೆ ಸೊಪ್ಪಿತ್ತು ರೀ ಇದನ್ನು. ಇದನ್ನು ಹಾಗೆ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹಾಕಿ ತಾಳಿಸಿ ಆಮೇಲೆ ಸ್ವಲ್ಪ ಎಳ್ಳಿನ ಪುಡಿಯನ್ನು ಹಚ್ಚಿ ಈ ರೀತಿ ಮಾಡಿದ್ದೀನಿ ನೋಡ್ರಿ. ತುಂಬಾ ಚೆನ್ನಾಗಿ ಬಂದದ್ರಿ. ಇದನ್ನು ನಾವು Bhogi ಸ್ಪೆಷಲ್ ಅಂತಾನೆ ಭಾಳ ಸಲ ಮಧ್ಯಕ್ಕೆ ಮಾಡ್ಕೊಂಡು ತಿಂದಿರ್ತೀವಿ, ಆದ್ರೆ ಸಜ್ಜಿ ರೊಟ್ಟಿ ಜೊತೆನೂ ತುಂಬಾ ಟೇಸ್ಟಿಯಾಗಿರ್ತದೆ ಅಂತ ಹೇಳಿ ನಾನು ಇವತ್ತೇನು ಮಾಡಿದ್ದೀನಿ, ಕಲ್ ಸಾರಿ ಕಡ್ಲಿ ಪಲ್ಯನೂ ತಾಳಿಸ್ಬಿಟ್ಟು ಇದನ್ನು ಮಾಡ್ಕೊಂಡಿನಿ ನೋಡ್ರಿ. ತುಂಬಾ ಚೆನ್ನಾಗಿ ಬಂದದ್ರಿ. ನಾನು ಇದನ್ನು ನೋಡ್ರಿ ನೆಕ್ಸ್ಟ್ ನೋಡೋಣ್ರಿ. ನೋಡಿ, ಪಲ್ಯ ಅಂತೂ ರೆಡಿ ಆಗ್ಯಾವ. ಇವತ್ತೇ ಫ್ರೆಶ್ ಆಗಿ ಮಾಡಿರುವಂಥ ನೋಡಿ ಅಗಸೆ ಚಟ್ನಿ ಪುಡಿ. ನೋಡಿ, ಇವತ್ತನೇ ಇದನ್ನು ಬೆಳಗ್ಗೆನೇ ಈ ಚಟ್ನಿ ಪುಡಿಯನ್ನು ರೆಡಿ ಮಾಡ್ಕೊಂಡೀನಿ ರೀ. ಅಗಸೆ ಚಟ್ನಿ ಅವೆಲ್ಲನೂ ಪಲ್ಯ ಅದನ್ನು ಇರ್ತದೆ. ಮತ್ತು ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತೂ ನಿಮಗೆ ಗೊತ್ತೇ ಅದ, ಏನಂದ್ರೆ ಶೇಂಗಾ ಚಟ್ನಿ ರೀ. ಕಲ್ಲಿನಲ್ಲಿ ಮಾಡ್ಯಾಡ್ ನೋಡ್ರಿ, ಎಣ್ಣೆ ಎಷ್ಟು ಬಿಟ್ಟದ. ನಾವಂತೂ ಶೇಂಗಾ ಚಟ್ನಿ ಅನ್ನಲ್ಲ, ನಾವು ಶೇಂಗಾ ಹಿಂಡಿ ಅಂತಲೇ ಕರಿತೀವಿ ನೋಡ್ರಿ. ನೋಡಿ, ಇವೆಲ್ಲ ಸಜ್ಜಿ ರೊಟ್ಟಿ ಜೊತೆ ಮಾಡ್ಕೊಂಡಿರುವಂಥ ಬೆಸ್ಟ್ ಡಿಶ್ ಅಂತಲೇ ಹೇಳ್ಬೋದು. ಮತ್ತೇನು ಮಾಡೀನಿ ಅಂತಲೂ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇದೇನು ಗೊತ್ತ್ರಿ, ಇದು ಮೆಕ್ಕೆಕಾಯಿ ರೀ ಇದು. ಈ ಮೆಕ್ಕೆಕಾಯ್ದು ಉಪ್ಪಿನಕಾಯನ್ನು ಕೂಡ ನಾ ಹಾಕೊಂಡಿದ್ದೀನಿ ನೋಡ್ರಿ. ನೋಡಿ, ಕಹಿ ಇರ್ತದ, ಆದರೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ರಿ ಇದು. ನೋಡಿ, ಈ ಮೆಕ್ಕೆಕಾಯಿ ಉಪ್ಪಿನಕಾಯಿನೂ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೇಕ್ರಿ. ಇದೇ ಸೀಸನ್ದಾಗನೇ ಸಿಗ್ತಾವೆ ಇವನು. ನೋಡಿ, ಇದನ್ನು ನಾನು ಉಪ್ಪಿನಕಾಯಿನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿನಿ ರೀ. ಇದನ್ನು ತುಂಬ ಟೇಸ್ಟಿಯಾಗಿರ್ತದೆ ರೀ. ನೋಡಿ, ಇದನ್ನೊಂದು ಮಾಡ್ಕೊಂಡಿದ್ದೀನಿ. ಆಮೇಲೆ ಇದೆಲ್ಲ ಇವತ್ತಿನ Bhogi ಸ್ಪೆಷಲ್. ನೋಡಿ, ಇವೆಲ್ಲ ಚಟ್ನಿ ಪುಡಿ ಜೊತೆ ನೋಡಿ ಮನೆಯಲ್ಲೇ ಮಾಡ್ಕೊಂಡಿರುವಂಥ ಗಟ್ಟಿ ಮೊಸರು, ಶೇಂಗಾ ಚಟ್ನಿ ಅಗಸಿ ಜೊ ಚಟ್ನಿ ಜೊತೆ ಮೊಸರಂತೂ ಬೇಕೇ ಬೇಕು. ಇಲ್ಲಂದ್ರೂ ನಾವು ಆ ಮೊಸರನ್ನ ಏನು ಮಾಡ್ಕೊಂಡಿರ್ತೀವಲ್ರಿ, ಅದ್ರ ಜೊತೆನೇ ಆ ಚಟ್ನಿಯನ್ನು ಹಚ್ಕೊಂಡು ತಿಂತೀವ್ರಿ. ಇದನ್ನೆಲ್ಲಾನು ನಾನು ಇವತ್ತು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಸಂಕ್ರಮಣದ ಸ್ಪೆಷಲ್ ಈ ಶೇಂಗಾ ಹೋಳಿಗೆ ನಾನು ನಿನ್ನೆನೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ನಾನು ಯಾವ ರೀತಿ ಶೇಂಗಾ ಹೋಳಿಗೆನ ಮಾಡ್ಕೊಂಡಿದ್ದೀನಿ ನೋಡಿರಿ, ತುಂಬಾ ಚೆನ್ನಾಗಿ ಬಂದವು ಶೇಂಗಾ ಹೋಳಿಗೆ. ಮತ್ತು ನೋಡಿರಿ, ನಾನೇನು ಹೇಳಿದ್ದೆ, ಸಜ್ಜಿ ಹಿಟ್ಟನ್ನು ಮಾಡೋದನ್ನು ತೋರಿಸಿದ್ದೆ. ಆ ಸಜ್ಜಿ ಹಿಟ್ಟನ್ನ ಊರನ್ನ ಕೊಟ್ಟು ನಾನು ಒಲೆಯ ಮೇಲೇ ಈ ಸಂಕ್ರಮಣ ಸ್ಪೆಷಲ್ ಅಂತ ಹೇಳಿ ರೊಟ್ಟಿಯನ್ನು ಒಲೆ ಮೇಲೇ ಮಾಡಿಸ್ ನೋಡ್ರಿ. ಅದೇ ಹಿಟ್ಟು ಏನು ಬಿಸಿದಲ್ರಿ ಅದರಲ್ಲೇನೆ ರೊಟ್ಟಿ ಮಾಡೀವಿ ನೋಡ್ರಿ. ಎಷ್ಟು ನೋಡಿ ರೊಟ್ಟೆ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಎಲ್ಲ ಪಲ್ಯ ಶೇಂಗಾ ಚಟ್ನಿ ಎಲ್ಲ ಹಚ್ಕೊಂಡು ಇನ್ನೇನು ಮಾಡೋಣ್ರಿ, ತಾಟನ್ನು ರೆಡಿ ಮಾಡ್ಕೊಳ್ಳೋಣ ನೋಡ್ರಿ. ತುಂಬಾ ಚೆನ್ನಾಗಿರ್ತದ ನೋಡಿ. ನಾನು ನಿಮ್ಗೆ ತಾಟನ್ನು ರೆಡಿ ಮಾಡಿನೂ ತೋರಿಸ್ತೀನಿ ನೋಡ್ರಿ. ಈ ಶೇಂಗಾ ಹೋಳಿಗೆ ಸಜ್ಜಿ ರೊಟ್ಟಿ.
ನೋಡಿ, ಇದ್ರ ಜೊತೆ ಸಜ್ಜಿ ರೊಟ್ಟಿ ರೀ. ಆಮೇಲೆ ಸಜ್ಜಿ ರೊಟ್ಟಿ ತಿಂದು ಮ್ಯಾಲೆ ಸ್ವೀಟ್ ತಿನ್ಬೇಕಂತ ಹೇಳಿ ಶೇಂಗಾ ಹೋಳ್ಗೆ ಮತ್ತು ತುಪ್ಪನ ತಿಂತೀವಿ ನೋಡ್ರಿ. ನೋಡಿ, ಇವತ್ತಿನ ನನ್ನ Bhogi Special thali ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿರ್ತದೆ ನೋಡಿ. ಅಥವಾ ನೀವು ಇದನ್ನ ರೆಸಿಪಿ ಬೇಕಂದ್ರು ನಾನು ಮುಂದೆ ಯಾವಾಗರೆ ಮಾಡ್ರಿ ಅಂದ್ರೂ ರೀ, ನಾವು ಇವತ್ತನ್ನು Bhogi ಸ್ಪೆಷಲ್ ಅಂತಲೇ ವರ್ಷಕ್ಕೆ ಒಂದೇ ಸಲ ಮಾಡ್ತೀವಿ. ನೀವು ಹೇಳ್ರೆ ನಾನು ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ.